ವಿಜಯಪುರ ಶಾಲೆಗಳಲ್ಲಿ ನಡೆದ ಚುನಾವಣೆಗಳ ಅನ್ವಯ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ನಾಯಕತ್ವ ಹಂಚಿಕೆ ಮಾಡಿ ಆಯಾ ವರ್ಷದ ಶಾಲಾ ಜವಾಬ್ದಾರಿ ವಹಿಸಲಾಗುತ್ತದೆ ಎಂದು ಶಾಲೆಯ ಅಧ್ಯಕ್ಷರಾದ ಗೋಪಾಲಗೌಡ ಹೇಳಿದರು. ವಿಜಯಪುರಪಟ್ಟಣದSLV ಇಂಟರ್ನ್ಯಾಷನಲ್ ಶಾಲೆಯ ಆವರಣದಲ್ಲಿ ಏರ್ಪಡಿಸಿದ್ದ ಮಕ್ಕಳ ವಿದ್ಯಾರ್ಥಿ ನಾಯಕತ್ವ ಹಂಚಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಮಕ್ಕಳಿಗೆ ಜವಾಬ್ದಾರಿಯನ್ನ ನೀಡುವುದರಿಂದ ವರ್ಷವಿಡೀ ಶಾಲೆಯ ನಿರ್ವಹಣೆ ಮಾಡಲು ಶಿಕ್ಷಕರಿಗೆ ಸುಲಭವೆನಿಸುತ್ತದೆ. ಶಿಕ್ಷಣ ಇಲಾಖೆಯ ಈ ತಂತ್ರದಿಂದ ಮಕ್ಕಳಿಗೆ ದೇಶದ ರಾಜಕೀಯ ವ್ಯವಸ್ಥೆಯ ಬಗ್ಗೆ ಪ್ರಾಯೋಗಿಕ ಅನುಭವ ಸಿಗಲಿದೆ ಎಂದರು. ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಅನುರಾಧ ವಿನಯ್ ಮಾತನಾಡಿ, ಮಕ್ಕಳಿಗೆ ಚುನಾವಣೆಯ ಅರಿವು ಮೂಡಿಸುವ ಪ್ರಯುಕ್ತ ಶಾಲಾ ನಾಯಕತ್ವ ಚುನಾವಣೆ ಚುನಾವಣಾ ಆಯೋಗ ನಡೆಸುವ ನೈಜ ಚುನಾವಣೆ ಮಾದರಿಯಲ್ಲಿ ನಡೆಸಬೇಕು. ಮಕ್ಕಳಿಗೆ ಚುನಾವಣೆಯ ನೈಜ ಅರಿವನ್ನ ನೀಡಬಹುದು ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸರ್ಕಾರಿ ಪ್ರೌಢಶಾಲೆಯ ದೈಹಿಕ ಶಿಕ್ಷಕರಾದ ಬಸವರಾಜು ಉಪಾರ್ ಮಾತನಾಡಿ, ಶಾಲೆಗಳಲ್ಲಿ ಶಾಲಾ ನಾಯಕತ್ವ ಚುನಾವಣೆ ನಡೆಸುವುದು ಮಕ್ಕಳಿಗೆ ವಿಶೇಷ ಅನುಭವ ನೀಡುತ್ತದೆ. ಪ್ರತಿ ಮಗು ಉಲ್ಲಾಸ ಹಾಗೂ ಕುತೂಹಲದಿಂದ ಮತದಾನ ಮಾಡುವುದನ್ನು ಹತ್ತಿರದಿಂದ ಕಾಣುತ್ತೇವೆ. ಶಾಲೆಯಲ್ಲಿ ಇಂತಹ ವಿಶೇಷ ಕಾರ್ಯಕ್ರಮಗಳನ್ನು ನಡೆಸುವುದರಿಂದ ಮಕ್ಕಳ ಕುತೂಹಲ ಹೆಚ್ಚಿ ಶಾಲೆಗಳು ಗುಣಮಟ್ಟದಲ್ಲಿ ಉತ್ತಮವಾಗಿದ್ದು ಮಕ್ಕಳ ಸರ್ವತೋಮುಖ ಪ್ರಗತಿಗೆ ಶ್ರಮಿಸುತ್ತಿವೆ ಎಂದರು. ಕಾರ್ಯಕ್ರಮದಲ್ಲಿ ಶಾಲೆಯ ಶಿಕ್ಷಕ ವೃಂದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು.
Student Council with integrity and respect and conviction. I pledge to represent my peers honestly and to the best of my ability and contribute to our school's legacy and success. Hands down, children. Thank you. Children, please repeat after me. Only the council elected members will repeat, others will stand in attention. Can I ask the houses to stand in attention? Your leaders are taking oath. Are we ready, children? Please repeat after me.
Continues to believe that one cannot escape ultimate accountability for the breach of faith. I invite all the student council to come forward for oath taking. I request our principal, Mrs. Anuradha ma'am, to administer the oath to the newly elected leaders.
By example more than desire.
ಒಂದು ಫಂಕ್ಷನ್ ಮಾಡ್ತಾ ಇದ್ದೀರಾ, ಇದನ್ನ ಅಚ್ಚುಕಟ್ಟಾಗಿ ಮೇಡಮ್ ಅವ್ರು ನಿರ್ವಹಿಸಿದ್ದಾರೆ. ಯಾಕಂದ್ರೆ ನಾನು ಎಲ್ಲರದ್ದು ಒಂದು ಎಲೆಕ್ಷನ್ ಮಾಡಿ ಎಲೆಕ್ಟ್ ಮಾಡಿದ್ದಾರೆ, ನೀವೆಲ್ಲ ಎಲೆಕ್ಟೆಡ್. ಬಟ್ ಒಂದ್ಸರಿ ನಿಮ್ಗೆಲ್ಲರೂ ಏನು ಹೇಳ್ತೀನಿ, ಒಂದು ಎಲೆಕ್ಟ್ ಆಗಲಿಲ್ಲ, ಒಂದು ಕಂಗ್ರಾಚುಲೇಷನ್. ಬಟ್ ಯಾರು ಎಲೆಕ್ಷನ್ ಅಲ್ಲಿ ಸೋತಿದ್ರೋ ಅವ್ರು ಬೇಜಾರು ಮಾಡ್ಕೊಂಬಿಡಿ. ಯಾಕಂದ್ರೆ ಪಾಪ ಬೇಜಾರು ಮಾಡಿರೋರು ಫ್ಯಾಮಿಲಿಗಳು ಕೆಲವರು ನಮ್ಗೆ ಫೋನ್ ಮಾಡಿದ್ರು. ಲೀಡರ್ಶಿಪ್ ಅಂದ್ರೆ ಹಂಗೇನೆ, ಯಾವತ್ತು ನೀವು ಒಳ್ಳೆ ಕೆಲಸ ಮಾಡ್ತಾ ಇರ್ಬೇಕು, ಬೇರೆಯವ್ರು ಓಟ್ ಹಾಕ್ಬೇಕು. ಈ ಓಟ್ ಹಾಕೋದ್ರಲ್ಲಿ ಯಾವುದೇ ಒಂದು ಮೋಸ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಎಲ್ಲ ಮೇಡಮ್ ಅವರು ಕರೆಕ್ಟಾಗಿ ವೋಟ್ ಮಾಡಿಸಿದ್ದಾರೆ. ಯಾರು ಒಂದು ಈಗ ವಿನ್ ಆಗಿದ್ರು ಅವ್ರಿಗೆ ಒಂದು ಜವಾಬ್ದಾರಿ ಜಾಸ್ತಿ ಆಗಿದೆ. ಪ್ರತಿ ಹೌಸ್ ಒಂದು ಮನೆಗೆ ಯಜಮಾನರಾಗ ಹಾಗೆ ನೀವು ಇಲ್ಲಿ ಒಂದು ನಿಮ್ಮ ಹೌಸ್ಗೆ ಯಜಮಾನರಿದ್ದಂಗೆ ನಿಮ್ಮ ಹೌಸ್ನ ಒಂದು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಗಿರ್ತದೆ. ಬಟ್ ಆ ಹೌಸಲ್ಲಿರೋ ಮಕ್ಕಳೆಲ್ಲರೂ ಅಷ್ಟೇ ಅವ್ರ ಮಾತು ಕೇಳ್ತಾ ಆ ಹೌಸ್ನ ಒಂದು ಜವಾಬ್ದಾರಿ ಹೆಚ್ಚಿಸೋದು ನಿಮ್ಮೆಲ್ಲರಿಗೂ ಇರ್ತದೆ. ಇದೆಲ್ಲ ಯಾಕೆ ಮಾಡ್ತಾರೆ ಅಂದ್ರೆ ನಿಮ್ಮಲ್ಲಿ ಶಿಸ್ತು ಇರಬೇಕು, ನಿಮ್ಮಲ್ಲೂ ಒಂದು ಚಾಲೆಂಜ್ ಇರಬೇಕು. ನಾವು ಯಾವುದೋ ಒಂದು ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಯಾವ್ದ್ರಲ್ಲಿ ಆಗಬೇಕು, ನಾವೊಂದು ಅಚೀವ್ ಮಾಡ್ತೀವಿ ಅಥವಾ ನಮ್ಮೊಂದು ಗ್ರೂಪು ಅಥವಾ ನಿಮ್ಮ ಹೌಸ್ ನಾವೊಂದು ವಿನ್ ಆಗಬೇಕು ಅನ್ನೋ ಒಂದು ಲೆಕ್ಕಾಚಾರ ಇರ್ತದೆ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಅವ್ರವ್ರ ಗ್ರೂಪಲ್ಲಿ ಅವ್ರವ್ರ ಹೌಸಲ್ಲಿ ಅವ್ರು ಸಪೋರ್ಟ್ ಮಾಡ್ತಾ ನಿಮ್ಮ ಹೌಸನ್ಗೆ ಒಂದು ಗೌರವ ಕೊಡ್ತಾ ನಿಮ್ಮೆಲ್ಲ ಒಂದು ನಡವಳಿಕೆಗಳಿಂದ ನಮ್ಮ ಶಾಲೆಗೆ ಒಂದು ಒಳ್ಳೆ ಹೆಸರು ತರ್ತಾ ನೀವೆಲ್ಲದನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಈ ನನ್ನ ಒಂದು ಎರಡು ಮಾತನ್ನ.
All the elected members of the Student Council. I am very happy I can see that difference in that, discipline part of it after being elected. I hope this will continue for the whole academic year and years to come in your life. And you are all the budding leaders of the country. Okay? Maybe some great leaders are born in SLV today, and that will really take the country forward forever. I hope you will, abide by the rules and regulations of the school as leaders of the Student Council, and also take this forward for the whole academic year and see that there is perfect discipline in every area, because I know you are all disciplined children who are standing there with the badges. Yes, children? Very good. And also, it is in your hands to make the school flag fly high in all respects.
I am very sure you are capable of that performance from your end, and also see that this happens for the academic year 24-25 to begin with. Okay, all the best and do a good job and keep doing good in all the spheres of life and become good leaders, because country needs good leaders in the present juncture. Okay, become good leaders, be sincere, be honest, be helpful, kind and forgive others. Okay, so that you can definitely make a good leader out of you.
ಒಂದು ಲೀಡರ್ಶಿಪ್ ಆಗಿ ಓತನ್ನು ತಗೊಂಡಿದ್ದೀರಾ, ಅಂದ್ರೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ದೀರಾ. ಇಲ್ಲಿ ಸುಮಾರು ಗುಂಪುಗಳನ್ನು ಮಾಡಿದ್ದೀರಾ. ಡಿಸಿಪ್ಲಿನ್ ಇಂದ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಇನ್ನು ಮೂರ್ನಾಲ್ಕು ಹೌಸ್ಗಳ ಲೀಡರ್ ಮಾಡಿದ್ದಾರೆ. ಆ ಲೀಡರ್ ಒಂದು ಡಿಸಿಪ್ಲಿನ್ ತಾವು ಕೈಗೊಳ್ಳಬೇಕಾಗುತ್ತೆ. ಅಂದ್ರೆ ತಾವೆಲ್ಲರೂ ನಾಯಕರು, ನಾಯಕರಾಗಿ ತಮ್ಮ ತಂಡವನ್ನ ಮುನ್ನಡೆಸ್ತಕ್ಕಂಥ ಒಂದು ಕೆಲಸವನ್ನ ತಮಗೆ ನಿರ್ವಹಿಸಿದ್ದಾರೆ. ಸೊ ಹೀಗಾಗಿ ನೀವು ಆ ತಂಡದ ನಾಯಕತ್ವವನ್ನ ವಹಿಸ್ಕೊಂಡಿದ್ದೀರಿ. ನಾಯಕತ್ವದ ಗುಣಗಳನ್ನು ತಾವು ಬೆಳೆಸ್ಕೋಬೇಕು. ನೋಡಿ, ಸುಮಾರು ಜನ ನಿಮ್ಮ ತಂಡದಲ್ಲಿದ್ದಾರೆ, ಆದ್ರೆ ನಿಮ್ಗೆ ಮಾತ್ರ ನಾಯಕತ್ವದ ಒಂದು ಸ್ಥಾನ ಸಿಕ್ಕಿದೆ. ಅಂದ್ರೆ ನಿಮ್ಮಲ್ಲಿ ಒಂದು ಏನೇ ಒಂದು ಸ್ಪೆಷಾಲಿಟಿ ಇದೆ ಅಂತ, ಒಂದು ಬೇರೆಯಾಗಿರ್ತಕ್ಕಂಥ ಒಂದು ಗುಣ ನಿಮ್ಮಲ್ಲಿದೆ. ಆ ನಾಯಕತ್ವದ ಒಂದು ಗುಣ ತಮ್ಮಲ್ಲಿ ಇದೆ ಅನ್ನೋದಕ್ಕೋಸ್ಕರವಾಗಿ ತಮಗೆ ನಾಯಕತ್ವದ ಗುಣ ಸಿಕ್ಕಿದೆ, ಒಂದು ಅವಕಾಶ ಸಿಕ್ಕಿದೆ. ಅದನ್ನ ತಾವೆಲ್ಲರೂ ಸದುಪಯೋಗ ತಗೋಬೇಕು. ನಾಯಕತ್ವ ಗುಣ ಅಂದ್ರೆ ಕೇವಲ ಎಲ್ರಿಗೂ ಬರಲ್ಲ. ಸಂಘಟನೆ ಮಾಡೋದಾಗಿರ್ಬೋದು, ಎಲ್ರಿಗೂ ಕೆಲಸವನ್ನ ಕೊಡೋದಾಗಿರ್ಬೋದು, ಈ ರೀತಿಯಾಗಿ ಎಲ್ಲಾ ರೀತಿಯಿಂದ ತಮ್ಮ ತಂಡವನ್ನ ಮುನ್ನಡೆಸ್ತಕ್ಕಂಥ ಶಕ್ತಿ ತಮಗೆ, ಅದಕ್ಕೋಸ್ಕರವಾಗಿ ಆ ಒಂದು ಸ್ಥಾನವನ್ನ ಕೊಟ್ಟಿದ್ದಾರೆ. ಇನ್ನು ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂಗೆ ನಾನು ಮೊದಲು ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ಪ್ರಸನ್ನ ಸರ್ ಅವರು ತಾವು ಈ ಒಂದು ಶಾಲೆಗೆ ಮುಖ್ಯ ಅತಿಥಿಗಳಾಗಿ ಬರಬೇಕು ಅಂತ ಕೇಳ್ಕೊಂಡಾಗ ನನಗೆ ತುಂಬಾ ಖುಷಿ ಆಯಿತು. ಯಾಕಂದ್ರೆ ನಮ್ಮ ತುಂಬಾ ಪರಿಚಯ ಆಗಿರ್ತಕ್ಕಂಥವ್ರು ನಮ್ಮ ಗೋಪಾಲಗೌಡ ಸರ್ ಅವರು, ಅವರ ಶಾಲೆ ಅಂದಾಗ ನಮಗೆ ಇನ್ನೂ ತುಂಬಾ ಖುಷಿ ಆಯಿತು.